ನಮಸ್ತೆ ಎಲ್ಲರಿಗೂ, welcome back to my channel Awaken Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗ್ತೈತಿ ಅದನ್ನಷ್ಟೇ ತೊಗೊಳ್ರಿ. ಇಲ್ಲಿ ನಿಮ್ಗೆ ಪಿಕ್ ಕಾರ್ಡ್ ಅಥವಾ ಪಿಕ್ ಐಟಮ್ ಅಂತ ಇಟ್ಟೇನಿ, ನಿಮ್ಗೆ ಏನು ಬೇಕು ಅದನ್ನು ಪಿಕ್ ಮಾಡಿರಿ. ಟಾಪಿಕ್ ಆಮೇಲೆ ಹೇಳ್ತೇನೆ. ಒಂದು ಕಪ್ಪಿ ಚಿಪ್ ಐತಿ. So this is my stick from today. ಇದು ಕಪ್ಪಿ ಚಿಪ್, ಇದು ಒಂದು ದೀಪ. ನಿಮ್ಗೇನು ಸೆಲೆಕ್ಟ್ ಮಾಡ್ಕೊತೀರಿ, ನಿಮ್ಮ ಮನಸ್ಸಿಗೆ ಏನು ಫಸ್ಟಿಗೆ ಸೆಳಿತೈತಿ ಅದನ್ನಷ್ಟೇ ಸೆಲೆಕ್ಟ್ ಮಾಡಿರಿ, ಆಮೇಲೆ ಚೇಂಜ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸಲ ಡಿಸಿಷನ್ ಮಾಡಿದರೆ ಎಸ್ ನಾ ಇದನ್ನು ಸೆಲೆಕ್ಟ್ ಮಾಡೇನಿ, ಇದನ್ನು ಸೆಲೆಕ್ಟ್ ಮಾಡೇನಿ ಅಂದಮೇಲೆ ಮನಸ್ಸನ್ನು ಬದಲಾಯಿಸ್ಬೇಡ್ರಿ. ನಿರ್ಧಾರ ಮಾಡೋದಕ್ಕಿಂತ ಮುಂಚೆನೇ ನಿಮ್ಮದು ಕನ್ಫ್ಯೂಷನ್ಸ್ ದೂರ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ಸೊ ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡಿರಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ ಎಲ್ಲರಿಗೂ welcome to my channel and please subscribe ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ರಿಟರ್ನ್ ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for your love and support. ಒಂದು ವರ್ಷ ಮುಗೀತು ಬಂದು ಮುಗೀತು ನಂದು. ಹ್ಞೂ ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ಚ ಯೂಟ್ಯೂಬ್ ಒಳಗೆ ನಂದು ಟ್ಯಾರೋ ರೀಡಿಂಗ್ ಸ್ಟಾರ್ಟ್ ಮಾಡಿ tarot. Okay, so thank you for your love and support. ನೀವಿಲ್ಲ ಅಂದರೆ ಇವತ್ತು ಇಲ್ಲಿ ಮಠ ಇರ್ತಿದ್ದಿಲ್ಲ ಇದು ಚಾನಲ್. ಸೊ ಸೆಲೆಕ್ಟ್ ಮಾಡ್ಕೊಂಡಿರಿ ಅಂತಲೇ ಅನ್ಕೊತಾನೆ. ಇವತ್ತಿನ ಟಾಪಿಕ್ ಏನಂತಂದ್ರೆ, ಕೆಲವೊಬ್ಬರು ವ್ಯಕ್ತಿಗಳು ನಿಮ್ಮ ಜೀವನದಾಗ ಬಂದಿರ್ತಾರೆ, ಅವ್ರು ಯಾಕೆ ಬಂದರು ಅಂತ ಗೊತ್ತ ಒಂದೊಂದ್ಸಲ ಅನ್ಸಲ್ಲ, ಯಾಕೆ ಬಂದ್ರು ಅವರು ಅಂತ ಒಂದು ಕ್ವಶನ್ ಮೂಡ್ತೈತಿ. ಅಥವಾ ನಿಮ್ಮ ಜೀವನದಾಗ ಇರ್ತಾರೆ, ಬಟ್ ಅವ್ರ ಉದ್ದೇಶಗಳು ಏನು ಅಂತ ನಿಮಗೆ ಕನ್ಫ್ಯೂಸ್ ಇರ್ತೈತಿ. ಎಂಥ ವ್ಯಕ್ತಿಗಳು ನಿಮಗೆ ಕನ್ಫ್ಯೂಷನ್ ಇರ್ತೈತಂದ್ರೆ, ಅವ್ರು ನಿಮ್ಮ ಜೊತೆಗೆ ನಿಮಗೆ ಕರೆಕ್ಟಾಗಿ ನಿಮ್ಮ ಜೊತೆಗೆ ಅದಾರಂತನೂ ನಿಮಗೆ ಗೊತ್ತಾಗಲ್ಲ, ಅಥವಾ ಅವ್ರು ನಮ್ಮನ್ನು ಬಿಟ್ಟು ಹೋಗ್ತದಾರಂತನೂ ನಿಮಗೆ ಗೊತ್ತಾಗಲ್ಲ. ಎಸ್, ಅವ್ರು ನಮ್ಮ ಹೋ ಓಕೆ, ಅವ್ರನ್ನ ನಾವು ನಮ್ಮ ಜೀವನದೊಳಗೆ ಕರ್ಕೊಬೋದು, ಅವ್ರ ಜೀವನದೊಳಗೆ ನಾವು ಅವ್ರಿಗೊಂದು ಸ್ಥಾನ ಕೊಡ್ಬೋದು, ಹ್ಞೂ ಅದು ಅನ್ಕೊಂತಿರ್ತೀರಿ. ಆವಾಗ ಏನು ಫೀಲ್ ಮಾಡಿಸ್ತಾರೆ ಅವರು, ನೀವು ಯಾರೂ ಅಲ್ಲೇ ಅಲ್ಲ, ಅವ್ರ ಜೀವನದಾಗ ನಿಮಗೇನು ಬೆಲೆ ನನ್ನಂಗೆ ಫೀಲ್ ಮಾಡಿಸ್ತಿರ್ತಾರೆ. ಅಂಥಕ್ಕೆಲ್ಲ ಕನ್ಫ್ಯೂಸಿಂಗ್ ಮಾಡೋಂಥದ್ದು ವ್ಯಕ್ತಿಗಳು ನಮ್ಮ ಜೀವನದೊಳಗೆ ಇರ್ತಾರೆ. ನಮ್ಗೆ ಆ ಟೈಮ್ನಾಗ ಈ ವ್ಯಕ್ತಿನ ನಾವು ಇಟ್ಕೋಬೇಕಾ ನಮ್ಮ ಜೀವನದಾಗ, ಇಲ್ಲ ಸುಮ್ಮನೆ ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕಾ, ಅಥವಾ ನಾವು ಅವ್ರನ್ನ ಯಾವ ಲೆವೆಲ್ನ ನಾವು ಇಟ್ಕೋಬೇಕಾ. ಲೆವೆಲ್ ಅಂದರೆ ನೀವು ಹಿಂಗೆ ಸ್ಟೇಟಸ್ ಲೆವೆಲ್ ಅನ್ಕೋಬ್ಯಾಡ್ರಿ, ಅವ್ರ ಜೊತೆ ನಾವು ಹೆಂಗಿರ್ಬೇಕು ಹೆಂಗಿರಬಾರ್ದು ಅಂತಂದು. ಸೊ ಆ ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ಜೀವನದಾಗ ಬಂದಿರೋಕ್ಕೆ ಏನು ಉದ್ದೇಶ, ಆ ವ್ಯಕ್ತಿ ಉದ್ದೇಶ ಏನು ನಿಮ್ಮ ಜೀವನದಾಗ ಬಂದಿರೋದು.
So ಯಾವುದಾದ್ರೂ ಒಂದು ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡಿರಿ. ಇಬ್ರು ಇದ್ರಂದರೆ ಇಬ್ಬಿಬ್ಬರಿಗೆ ಒಂದೊಂದು ಪೈಲ ನೀವು ಸೆಲೆಕ್ಟ್ ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ. ನಮ್ಗೆ ಇಬ್ಬರ ಬಗ್ಗೆ ಅವ್ರ ಉದ್ದೇಶ ಗೊತ್ತಾಗಬೇಕಂದ್ರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಕೊಳ್ರಿ. ಒಬ್ಬರೇ ಇದ್ರೆ ಒಬ್ರಿಗೊಂದು ಸೆಲೆಕ್ಟ್ ಮಾಡ್ಕೊಳ್ರಿ. Okay, let us start. Oracle ಕಾರ್ಡ್ಸಿಂದ ನೋಡೋಣ, ಆಮೇಲೆ ಟ್ಯಾರೋದಿಂದ ನೋಡೋಣ ಅಂತ. ಎನಿವೇ ಲಾಸ್ಟ್ ಮಟನು ವಿಡಿಯೋ ನೋಡಿರಿ, ಯಾಕಂದ್ರೆ ಲಾಸ್ಟಿಗೆ ಏಂಜಲ್ ಆನ್ಸರ್ಸದ್ದು ಕ್ವಶನ್ ಆನ್ಸರ್ ಸೆಕ್ಷನ್ ಇರ್ತೈತಿ. ನಿಮ್ಗೆ ಇಷ್ಟೆಲ್ಲ ರೀಡಿಂಗ್ ಬಂದು ಆಗಿದ ಮೇಲೂ ಕೆಲವೊಂದು ನಿಮ್ಮ ಜೀವನಕ್ಕೆ ಕ್ವಶನ್ಸ್ ಇರ್ತಾವೆ, ಏನಾದರೂ ಒಂದು ಈ ಈ ರೀಡಿಂಗ್ ಸಂಬಂಧಪಟ್ಟಂಗಾರ ಇರಲಿ ಅಥವಾ ಬೇರೆ ಏನಾದರೂ ಇರಲಿ. So you will get the answers there. Okay, let us start. So ನಾನು ವ್ಯೂವರ್ಸ್ ಎಲ್ಲರೂ ಸ್ಟ್ರಾಂಗ್ ಆಗ್ತದಿರಿ ಅನ್ಕೊಂತ ಇವತ್ತಿಂದ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಪೈಲ ಕಪ್ಪೆ ಚಿಪ್ಪೆ ಯಾರು ಸೆಲೆಕ್ಟ್ ಮಾಡಿರಿ ಅವರಿಗಾಗಿ. ಸೊ ನೀವು ಯಾವ ವ್ಯಕ್ತಿನ ವಿಚಾರ ಮಾಡಿಕೊಂಡು ಈ ವಿಡಿಯೋ ನೋಡ್ತಿದ್ದೀರಿ, ಹ್ಞೂ ಆ ವ್ಯಕ್ತಿಯ ಉದ್ದೇಶಗಳು ಏನು ನಿಮ್ಮ ಜೀವನದಾಗ ಬಂದಿರೋಕ್ಕೆ ಅಥವಾ ನಿಮ್ಮ ಜೊತೆಗೆ ಈ ರೀತಿ ಒಂದು ಬಿಹೇವ್ ಮಾಡ್ತಿರೋದಕ್ಕೆ, ಹ್ಞೂ ಆ ವ್ಯಕ್ತಿಯ ಉದ್ದೇಶಗಳು ಏನು? ಸ್ಕಿಪ್ ಮಾಡ್ತೀರಿ ಭಾಳ ಜನ. ನಾವು ಫಸ್ಟ್ ಏನೋ ಒಂದಿಷ್ಟು ಹೇಳಿರ್ತೀವಿ, ಒಮ್ಮಕ್ಳೆ ಹಿಂಗೆ ಪಿಕ್ ಹೋ ಎನಿವೇ ಪಿಕ್ ಮಾಡ್ಯಾರ, ನಾ ಪಿಕ್ ಮಾಡೀನಿ ಅಲ್ಲಿಗೆ ಹೋಗ್ಬಿಡ್ತೇನೆ. ಸೊ ಟಾಪಿಕ್ ಏನು ಹೇಳಿದಂತ ಗೊತ್ತೇನೆ ಆಗಲ್ಲ ನಿಮ್ಗೆ. ಸೊ ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಿದ್ದ ಉದ್ದೇಶಗಳು ಏನು? ಫುಲ್ ಮೂನಿಂದ Gemini, work through their fears, bottom of the deck. ಆ ವ್ಯಕ್ತಿಯ ಉದ್ದೇಶ ಏನು ನಿಮ್ಮ ಜೀವನದಾಗಿರೋದಕ್ಕೆ? ಚಿಲ್ಡ್ರನ್, ಸೊ ಈ ವ್ಯಕ್ತಿಯ ಉದ್ದೇಶ ಏನಿರ್ಬೋದು ಅಂತಂದ್ರೆ, ಅವ್ರದ್ದು ಕೆಲವು ಭಯಗಳಿರ್ತಾವ ಅವ್ರ ಜೀವನದೊಳಗೆ. ಎಲ್ಲರಿಗೂ ನಮ್ಗಾದಂಥ ಒಂದು ಸಬ್ಕಾನ್ಷಿಯಸ್ಲಿ ಒಂದು ಭಯ ಇರ್ತದೆ ನಮ್ಗೆ. ಆ ಆ ಭಯಗಳನ್ನು ಹೋಗಿಸ್ಕೊಡಕ್ಕೆ ನಾವು ಏನೋ ಎಲ್ಲಿ ಹೋಗ್ತತಿ ಅಂತ ಹಿಂಗೆ ಹುಡುಕ್ತಿರ್ತೇವೆ. ಅದನ್ನು ನಾವು ಈಗ ನಮ್ಗೆ ಕತ್ಲಂದ್ರೆ ಭಯ ಅಂತಂದು ಅಂತ ಇಟ್ಕೊಳ್ರಿ ಉದಾಹರಣೆ. ಹ್ಞೂ ಕತ್ಲಂದ್ರೆ ಭಯ ಅಂದ್ರೆ ನಾವು ಕತ್ಲಂತ ಭಯ ನಮ್ಕಿನ ಜಾಸ್ತಿ ಯಾರು ಭಯ ಪಡ್ತಿರ್ತಾರಲ್ಲ ಅಂಥವ್ರನ್ನ ನಾವು ಹುಡುಕ್ತೇವೆ ಜೀವನದಾಗ. ಅಥವಾ ಅಂಥವ್ರು ನಮಗೆ ಸಿಕ್ಕರು ಅಂತಂದ್ರೆ ಉದಾಹರಣೆ ಹೇಳ್ತದ ನಿನ್ನ. ಸೊ ಅವ್ರಕಿನ್ನ ನಾವು ಸ್ಟ್ರಾಂಗ್ ಅಂತ ಕಾಣ್ತೇವೆ ಯಾವಾಗಲೂ. ಹ್ಞೂ ಸೊ ತಮ್ಮ ಭಯಗಳನ್ನು ತಾವು ಏನೋ ಒಂದು ಬಚ್ಚಿಟ್ಕೊಳಕ್ಕಾಗಿ ನಿಮ್ಮ ಜೊತೆಗೆ ಈ ರೀತಿ ಬಿಹೇವ್ ಮಾಡ್ತಿರ್ಬೋದು. ಅವ್ರ ಉದ್ದೇಶ ಏನಂತಂದ್ರೆ I am strong ಅಂತ ತೋರಿಸ್ಕೊ ಕೆಲವೊಂದು ವಿಷಯ ಒಳಗೆ. ನೀನು ನಿನ್ಕಿನ ನಾ ಸ್ಟ್ರಾಂಗ್ ಅದೇನಿ, ನೀವು ಚೆನ್ನಾಗಿರ್ತೀರಿ, ನಿಮ್ಮ ಪಡಿ ನಾರ್ಮಲ್ ಇರ್ತೀರಿ, ಬಟ್ ಅರ್ಥ ಆತ ಅನ್ಕೊಂತಾನಿದೆ.
ಕೆಲವೊಬ್ರು ಇಷ್ಟು ಕನ್ಫ್ಯೂಷನ್ ಅದಿರಿ, ಕನ್ಫ್ಯೂ ಕನ್ಫ್ಯೂಷನ್ ಅದಾರ ಅಂದ್ರೆ ಅವರ ಅವ್ರಿಗೆ ಗೊತ್ತಿಲ್ಲ ನಿಮ್ಮ ನಿಮ್ಮ ಜೀವನದಾಗ ಅವ್ರು ಯಾಕೆ ಅದಾರ ಅಂತಂದು. ಅವ್ರಿಗೆ ಅವರ ಆನ್ಸರ್ ಹುಡುಕ್ತಿದಾರೆ. ನಾ ಯಾಕೆ ನಿಮ್ಮ ಜೊತೆ ಅಂದರೆ ನನ್ನ ವ್ಯೂವರ್ಸ್ ನಿಮ್ಮ ಜೊತೆಗೆ ಯಾಕೆ ಬಂದೆ, ಅವ್ರ ಜೊತೆಗೆ ಯಾಕೆ ಫ್ರೆಂಡ್ಶಿಪ್ ಮಾಡಿದೆ, ಇವ್ರು ಯಾಕೆ ನನ್ನ ಜೊತೆ ಅವ್ರ ಜೊತೆಗೆ ಮಾತಾಡ್ತಿದ್ದೀನಿ, still they are in confusion. ಅವ್ರಿಗೆ ಕೆಲವೊಬ್ರಿಗೆ ಆನ್ಸರ್ಸ್ ಗೊತ್ತಿಲ್ಲ. ಕೆಲವೊಬ್ರಿಗೆ ನೀವು ಭಾಳ ಅಡೋರೇಬಲ್ ಪರ್ಸನ್, ಲವೇಬಲ್ ಪರ್ಸನ್ ಅದಿರಿ, ಹಾಂ, ಹಾಗಾಗಿನೂ ಸುಮ್ಮನೆ ಬಂದಿರ್ಬೇಕು ಅವ್ರು ನಿಮ್ಮ ಜೊತೆ. ಅಂದರೆ ಸುಮ್ಮನೆ ಒಂದು ನಿಮ್ಮ ಜೊತೆ ಚೆನ್ನಾಗಿ ನಿಮ್ಮ ಜೊತೆಗೆ ಮಾತಾಡಿದ್ರೆ ಒಂದು ಖುಷಿ ಆಗ್ತೈತಿ, ಒಂದು ನಿಮ್ಮ ಜೊತೆಗೆ ಮಾತಾಡಿದ್ರೆ ಒಂದು ಸಮಾಧಾನ ಆಗ್ತೈತಿ. ಅವರ ವ್ಯಕ್ತಿದ ಅಂದ್ರೆ ನಿಮ್ಮ ವ್ಯಕ್ತಿ ಅದಾರಲ್ಲ, ಅವರ ಜೀವನದಾಗ ಅವ್ರದ್ದು ಲೈಫ್ ಒಳಗೆ ಅವ್ರ ಲವ್ ಲೈಫ್ ಕೆಲವೊಬ್ರಿಗಿಲ್ಲೇ ಚೆನ್ನಾಗಿಲ್ಲ, ಅವ್ರ ಲವ್ ಲೈಫ್ ಚೆನ್ನಾಗಿಲ್ಲ ನೋಡ್ರಿ. ಈಗ ನೀವು ಅವರಿಗೆ ಒಂದು ಸುಪೀರಿಯರ್ ಆಗಿ ಅವ್ರನ್ನ ಮ್ಯಾಲೆ ಇಟ್ಟಿತೇವೆ ಅಂತವಲ್ಲ, ಹಂಗೆ ನೀವು ಅವರಿಗೆ ಫೀಲ್ ಮಾಡಿಸ್ತಿರ್ಬೇಕು. ಹಾಗಾಗಿ ನಿಮ್ಮ ಜೊತೆಗೆ ಅದಾರ ಅವರು. ನೀವು ಅವ್ರಿಗೆ ಯಾವಾಗ ಬೆಲೆ ಕೊಡ್ತೀರಿ, ಲಿಟ್ರ್ ಅದ ಬಂದೈತಿಲ್ಲ ಆಗಲ್ಲ ಹೇಳ್ದಂಗೆ, ಅವ್ರಿಗೆ ನೀವು ಯಾವಾಗ ಬೆಲೆ ಕೊಡ್ತಿರಲ್ಲ ಅವ್ರು ಅವಾಗ ದೂರ ಸರ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ನೀವು ಅವ್ರಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಯಾರಿಟಿ ಕೊಡಲಿ, ಜಾಸ್ತಿ ಪ್ರಯಾರಿಟಿ ಕೊಡಲಿ ಅಂತಂದು ಅದು ಇರಿಟೇಟ್ ಆಗ್ತದೆ ಕೆಲವೊಂದು ಸಲ. ಆಮೇಲೆ ಈ ಪರ್ಸನ್ ನೀವು ಯಾರ ಜೊತೆಗೆ ನೋಡ್ತಿದ್ದೀರಲ್ಲ, ಈ ಪರ್ಸನ್ನ ಅವ್ರದ್ದು ನಿಜವಾದ ಮುಖ ನಿಮಗೆ ತೋರಿಸಿಲ್ಲ. ಅವ್ರ ಜೀವನದೊಳಗೆ ಕೆಲವೊಂದು ವಿಷಯ ಒಳಗೆ ಅವರಿಗೆ ಮೋಸ ಮಾಡ್ದಾರ ಅದಾರ. ಸೊ ಅದನ್ನು ಹೀಲಪ್ ಮಾಡ್ಕೊಳಕ್ಕಾಗಲಿ, ಅದು ಒಂಥರ ಹ್ಯೂಮನ್ ಸೈಕಾಲಜಿ ಅದ. ಅದಕ್ಕೆ ನಮ್ಗೆ ಯಾರು ನಮ್ಮನ್ನ ಇಷ್ಟಪಡ್ತಾರ ಅಥವಾ ನಮಗೊಂದು ಕೇರ್ ಮಾಡ್ತಾರಲ್ಲ, ಅದನ್ನೆಲ್ಲ ಫ್ರಸ್ಟ್ರೇಷನ್, ಅವ್ರದ್ದು ಸಿಟ್ಟು ಎಲ್ಲನೂ ಇನ್ನೊಬ್ಬರ ಮೇಲೆ ಹಾಕ್ತಾರೆ ಅವ್ರು. ಆ ರೀತಿ ಮಾಡೋಂಥ ವ್ಯಕ್ತಿ ಇವರು ನಿಮ್ಮ ಜೊತೆಗೆ ಯಾರದಾರ ನೋಡ್ರಿ. ಸೊ ಮುಖವಾಡ ಹಾಕೊಂಡು ನಿಮ್ಗೆ ಅವ್ರ ಜೊ ಭಾಳ ಚಲೋ ಅದಾರಿ ನನ್ನ ಜೊತೆಗೆ ಅನ್ರಿ. ಸೊ ಅವ್ರು ಹೆಂಗೆ ಅದಾರ ಹಂಗಿಲ್ಲ, ಸ್ವಲ್ಪ ವಿಚಾರ ಮಾಡಿರಿ. ಇಲ್ಲ ಅವ್ರದ್ದು ಬ್ಯಾಕ್ಗ್ರೌಂಡ್ ನೋಡ್ರಿ, ಅವ್ರದ್ದು ಅಂದ್ರೆ ಚೈ ಅವ್ರ ಚೈಲ್ಡ್ಹುಡ್ ಹೆಂಗಿತ್ತು ನೋಡ್ರಿ, ಅವ್ರ ಹರ್ಟ್ಸ್ ಏನದಾವು ಅಂದ್ರೆ ಅವ್ರು ಬಿಟ್ಟು ಹೋಗ್ರಿ ಅಂತ ಹೇಳಾಕತ್ತಿಲ್ಲ. ಚೈಲ್ಡ್ಹುಡ್ ವೂಂಡ್ಸ್ ಇರ್ತಾವೆ, ಸಣ್ಣರಿದ್ದಾಗ ಏನೋ ಕೆಲವೊಂದು ಮನಸ್ಸಿಗೆ ಭಾಳ ಘಾತ ಮಾಡಿರ್ತಾವೆ, ಅದನ್ನು ಅದ ಫಿಯರ್ಸ್ ಒಳಗೆ ಕುಂತಿರ್ತಾವೆ. ಅದನ್ನು ಓವರ್ಕಮ್ ಮಾಡ್ಕೊಳಕ್ಕಾಗಿ ಈಗ ನಾನು ನನಗೆ ಭಯ ಇಲ್ಲ, ನನಗೆ ಭಯ ಇಲ್ಲ, ಏನೇ ಒಬ್ಬೊಬ್ಬ ಪ್ರೀತಿ ಮಾಡೋಕ್ಕೂ ಭಯ, ಒಬ್ಬರ ಜೊತೆಗೆ ಹೋಗೋಕ್ಕೂ ಭಯ. ಸೊ ತಮ್ಮ ಭಯಗಳನ್ನು ಹೋಳಿಸ್ಕೊಂಡು ನಿಮ್ಮನ್ನು ಒಂದು ದಾರಿ ಮಾಡ್ಕೊಂಡಾರ ಅವ್ರು.
ಉದಾಹರಣೆಗೆ ನೀವು ಅವ್ರನ್ನ ಬಿಟ್ಟು ಹೋಗ್ತೀನಿ, ನನಗೆ ನೀ ಬೇಡ ಸಾಕು, ನೀನು ಪಾಡಿಗೆ ನೀರು ನನ್ನ ಪಾಡಿಗೆ ನೀವು ಅನ್ರಿ. ಈಗ ಉದಾಹರಣೆ ಇಂಥ ವ್ಯಕ್ತಿಗಳಿದ್ದಾಗ ಅವ್ರು ಯಾರೇ ಆಗಿರ್ಬೋದು, ನೀವು ಯಾವಾಗ ಬಿಟ್ಟು ಹೋಕ್ಕೇನು ಬಿಟ್ಟು ಹೋಕ್ಕೇನು ಅಂತಾರಲ್ಲ, ಅವರು ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮ್ಯಾನಿಪುಲೇಟ್ ಮಾಡೋದಂದ್ರೆ ನಿಮ್ಮನ್ನು ಕೀಳಾಗಿನೂ ನೋಡ್ಬೋದು, ನಿಮ್ಮನ್ನು ಟ್ರಿಗರ್ ಮಾಡಿ ಏನಾದರೂ ಅಯ್ಯೋ ನೀ ಹಿಂಗನೋ ನೀ ಏನೋ ಇಷ್ಟನ ನಾನು ಅರ್ಥ ಮಾಡ್ಕೊಂಡಿದ್ದೆ ಹಂಗನೋ ಹಿಂಗೆ ಏನೋನೋ ಅಂತ ಲಾಸ್ಟ್ ನಿಮ್ಮನ್ನ ತಪ್ಪನ್ನಂಗೆ ಮಾಡುವಂಥವ್ರು ಇರ್ತಾರೆ. ಸ್ವಲ್ಪ ವಿಚಾರ ಮಾಡಿರಿ. ಅಂದರೆ ತಮ್ಮ ಫಿಯರ್ಸ್, ನಿಮ್ಮನ್ನು ಕಳ್ಕೊಳೋದೊಂದು ಫಿಯರ್ ಇರ್ತದಲ್ಲ ಅವ್ರಿಗೆ, ಅದನ್ನು ಹೇಳ್ಕೊಡಂಗಿಲ್ಲ. ಇಲ್ಲ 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 ಹೌದು ನೀ ಇರ್ಬೇಕು ನನ್ನ ಜೀವನದಾಗ ಅಂದ್ ಯಾರೇ ಇರಲಿ ಅವ್ರು, ಹಾಂ ನಿಮಗೆ ನನಗೆ ಬೆಲೆ ಐತಿ ನಿನ್ನ ಜೀವನದಾಗ ನೀ ಇರುವಂಥ ಡೈರೆಕ್ಟ್ ಹೇಳಲ್ಲ ಅವ್ರು. ನಿಮ್ಮನ್ನು ಒಂಥರ ಹೆದರಿಸಿ ಬೆದರಿಸಿ ನಮ್ಮ ಜೊತೆಗೆ ಇಟ್ಕೋಬೇಕಂತ ಟ್ರೈ ಮಾಡ್ತಾರಲ್ಲ, ಹಂಗೆ ಮಾಡ್ತಾರೆ ಅಂತ. ಸೊ ಟ್ಯಾರೋದಿಂದ ನೋಡೋಣ ಈ ವ್ಯಕ್ತಿಯ ಉದ್ದೇಶ ಏನು. ಸಿ ಚೈಲ್ಡ್ಹುಡ್ ಟ್ರಾಮಾ ಇರ್ಬೋದು ಅವ್ರಿಗೆ. ಅಂದರೆ ಸಣ್ಣ ಸಣ್ಣ ವಯಸ್ಸೊಳಗೆ ಅವ್ರಿಗೆ ಏನಾದರೂ ಕೆಲವೊಂದು ಮನಸ್ಸಿಗೆ ಒಳಗೆ ಆಳವಾಗಿ ಕುಂತಂಥ ಕೆಲವು ಘಟನೆಗಳಿರ್ತಾವಲ್ಲ, ಅದು ಅವ್ರನ್ನ ಈ ರೀತಿ ಮಾಡೋಕೆ ಅದನ್ನು ಹೋಗಳಿಸ್ಕೋಬೇಕಂದ್ರೆ ಬೇರೆಯವ್ರ ಮೇಲೆ ಅವ್ರು ಪ್ರಯೋಗ ಮಾಡ್ತಾರೆ. ನೀವು ಅವ್ರಿಗೆ ಏನಾದ್ರು ಕ್ವಶನ್ ಕೇಳಿದ್ರಿ ಅಥವಾ ಏನಾದರೂ ಒಂದು ಓಕೆ ನೆಕ್ಸ್ಟ್ what ಅಂತ ಏನಾರ ಕೇಳಿದ್ರಿ ಅಂದ್ರೆ, ಸಿ ಅವ್ರ ಲೋನ್ಲಿನೆಸ್ಸನ್ನ ಅವರು ಅಗೇನ್ ಅದೇ ಕಾರಣ ಅಂದ್ರೆ ಅದೇ ಎನರ್ಜಿನ ಹೇಳ್ತೈತೆ. ಹಾಂ, ಅವ್ರದ್ದು ಒಂಟಿತನ, ಒಳಗಿಂದ ಒಂಟಿತನ. ಅವ್ರ ಮನೆಯೊಳಗೆ ನೂರು ಜನ ಇರ್ಬೋದು, ಅವ್ರು ಎಲ್ಲೋ ಕೆಲಸ ಮಾಡ್ತಿರ್ಬೋದು, ಇರಲಿ, ಬಟ್ ಒಳಗಿಂದ ಮನಸ್ಸೊಳಗಿಂದ ಅವ್ರು ಒಂಟಿತನನ ಫೀಲ್ ಮಾಡ್ತಿರ್ತಾರೆ. ಹ್ಞೂ ಅದನ್ನು ಹೋಗ ಅಂದರೆ ಅವ್ರು ಮಾತಾಡೋಕೊಬ್ರು ಕೇಳೋಕೊಬ್ರು ಅಷ್ಟೇ ಬೇಕು ಅವರಿಗೆ. ಸೀರಿಯಸ್ಲಿ ನೀವೇನಾದರೂ ಒಂದು ಆ್ಯಕ್ಷನ್ ತಗೋ ಅಂತಂದ್ರೆ ರಿಲೇಷನ್ಶಿಪ್ ಬಗ್ಗೆ they are not ready. So ಅವ್ರ ಉದ್ದೇಶ ಏನಂತಂದ್ರೆ ಅವ್ರ ಉದ್ದೇಶ ಏನಂತಂದ್ರೆ ಜಸ್ಟ್ ಅವ್ರು ಅವ್ರು ಹೇಳ್ದಂಗೆ ಅವ್ರು ಕೇಳ್ತಿರ್ಬೇಕು. ಅವ್ರು ಏನು ಹೇಳ್ತಾರೆ ನೀವು ಅದಕ್ಕೆ ಏನೂ ಹೇಳೋದು ಬೇಕಾಗಿಲ್ಲ, ಅವ್ರಿಗೆ ಏನು ಅದಕ್ಕೊಂದು ಸಜೆಷನ್ ಕೊಡೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಸ್ವಲ್ಪ ಇರ್ಬೇಕಷ್ಟೆ ಅವ್ರಿಗೆ. ಅವರನ್ನು ಸುಪೀರಿಯರ್ ಆಗಿ ಸುಪೀರಿಯರ್ ಆಗಿ ನೀವು ಫೀಲ್ ಮಾಡಿಸ್ಬೇಕು ಅಷ್ಟೇ ಅವ್ರ ಉದ್ದೇಶ ಇಲ್ಲಿ ಇರೋದು. ಓಕೆ, ಹಂಗಂದು ಇಲ್ಲಿ ಒಂದು ಯಾವ್ದು ಪ್ರೀತಿ ಇರಬೇಕು, ಒಂದು ಕಾಳಜಿ ಅಂಥದ್ದು ನನಗೆಲ್ಲೂ ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ಈ ಇದನ್ನು ಇದನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ? ಓಕೆ, ಇದನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿಲ್ಲ ನೀವು ಭಾಳ ಭಾವನೆ ಅಂದರೆ ಕಪ್ಪಿ ಚಿಪ್ಪು ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಲ್ಲ ಇದನ್ನ, ನೀವು ಭಾಳ ಭಾವನಾತ್ಮಕ ವ್ಯಕ್ತಿ ಇರಬೇಕು, ನೀವು ಭಾಳ ಅಟ್ಯಾಚ್ಮೆಂಟ್ ಆಗಿರಬೇಕು ಈ ವ್ಯಕ್ತಿ ಜೊತೆಗೆ. ಆ ವ್ಯಕ್ತಿ ಜೊತೆಗೆ ನೀವು ಭಾಳ ಚೆಂದಾಗಿ ಒಂದು ನನ್ನದೇ ಆದಂತಹ ಒಂದು ಪ್ರಪಂಚ ಕಟ್ಕೋಬೇಕು. ಅದು ಫ್ರೆಂಡ್ಶಿಪ್ ಇರಲಿ, ನಿಮ್ಮದು ಲವ್ ಲೈಫ್ ಇರಲಿ, ಏನೇ ಇರಲಿ, ಹಾಂ ಕಟ್ಟು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರಲಿ, ಅವ್ರ ಜೊತೆಗೆ ಒಂದು ಇಂಟಿಮೇಟ್ ಒಂದು ನೀವೊಂದು ಬಾಂಧವ್ಯ ಹೊಂದಬೇಕಂತ ನೀವು ಆಸೆ ಪಡುವಂಥ ವ್ಯಕ್ತಿ ಆಗಿರೋ ಅನಿಸುತ್ತೆ. ಈ ವ್ಯಕ್ತಿ ನಿಮ್ಗೆ ನೀವು ಕೊಡೋಷ್ಟು ಎಮೋಷ್ನಲ್ ಬಾಂಡಿಂಗ್ ನಿಮಗೆ ಕೊಡ್ತಾ ಇಲ್ಲ. ಓಕೆ, ಸೊ ನೆಕ್ಸ್ಟ್ ಪೈಲಿಗೆ ಹೋಗೋಣಂತ. ಸೊ ಇಲ್ಲಿವರೆಗೂ ಇದ್ರ ವಿಡಿಯೋ ನೋಡ್ತಿದ್ರಿ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. Thank you. So ಹಣತೆನ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ?
ನಿಮ್ಮ ನಿಮ್ಮ ಆ ವ್ಯಕ್ತಿ ಯಾರು ಸೆಲೆಕ್ಟ್ ಮಾಡ್ಕೊಂಡ್ಲ ಆ ವ್ಯಕ್ತಿ ನಿಮ್ಮ ಜೀವನದೊಳಗೆ ಇರೋಕೆ ಅಥವಾ ಅವ್ರ ಉದ್ದೇಶಗಳ ಏನು, ನಿಮ್ಮ ಜೊತೆಗೆ ಅವ್ರು ಇರೋದಕ್ಕೆ ಉದ್ದೇಶಗಳೇನು, ಅವರು ಅವ್ರ ಉದ್ದೇಶಗಳು ಅಥವಾ ಅವ್ರ ಬಿಹೇವಿಯರ್ಗಳು ಯಾಕೆ ಹಿಂಗೆ ಆಗ್ತದವ. So waxing moon energy is growing momentum, having faith in your dreams, work through your fears. Okay. So ನೀವು ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ಈ ರೀಡಿಂಗ್ ನೋಡ್ತಿದ್ದೀರಿ, ಆ ವ್ಯಕ್ತಿಯ ಉದ್ದೇಶ ಏನು? Healing family issues. So ಇಲ್ಲಿ ದೀಪ, ಇದು ಹಣತೆ, ದೀಪ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ, ನಿಮ್ಮ ವ್ಯಕ್ತಿ ಅಥವಾ ನೀವು ಯಾರನ್ನ ಸೆಲೆಕ್ಟ್ ಮಾಡಿದ್ರೆ ಆ ವ್ಯಕ್ತಿ ನಿಮ್ಮ ಜೀವ ಅವ್ರ ಉದ್ದೇಶಗಳೇನು ನಿಮ್ಮ ಜೀವನದಾಗಿರೋದಕ್ಕೆ ಅಥವಾ ಅವ್ರು ನಿಮ್ಮ ಜೊತೆಗೆ ಯಾಕೆ ಅದಾರ. ಹ್ಞೂ ನೀವಂದ್ರೆ ಏನಾದರೂ ಅದಕ್ಕೊಂದು ಅನ್ಕೋಬೋದು ನೀವಂದ್ರೆ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಯಾಕೆ ಉದ್ದೇಶಗಳೇನು, ನಿಮ್ಮ ಜೊತೆಗೆ ಯಾಕೆ ಅದಾರ ಅವ್ರು, ಅವ್ರ ಉದ್ದೇಶಗಳೇನು, ಅವ್ರು ಬಿಹೇವ್ ಮಾಡ್ತಿರೋದು ಉದ್ದೇಶಗಳೇನು. ಹ್ಞೂ ನಿಮ್ಮ ನೀವು ಅವರಿಗೆ ಭಾಳನ ಪ್ರೀತಿ ಕೊಡ್ತೀರ ಅನಿಸ್ತೈತಿ ಅವರಿಗೆ, ನೀವು ಅವರಿಗೆ ಟ್ರೂ ಲವ್ ಅಂತ ಅವ್ರಿಗೆ ಅನಿಸ್ತೈತಿ. ಹಾಗಾಗಿ ಅವರು ನಿಜವಾಗ್ಲೂ ನಿಮ್ಮ ಜೊತೆಗೆ ಅದಾರ. ನಿಮ್ಮ ನಿಮ್ದು ಒಂದು ಗುಣ ಏನೈತಲ್ಲ, ಆ ಗುಣ ಅವರಿಗೆ ಒಂದು ಸೆಕ್ಯೂರಿಟಿ ಫೀಲಿಂಗ್ ಕೊಡ್ತೈತಿ, ಅವ್ರದ್ದೊಂದು ಈಗೋ ಸ್ಯಾಟಿಸ್ಫ್ಯಾಕ್ಷನ್ ಮಾಡತೈತಿ, ಅವ್ರ ಸ್ವಾಭಿಮಾನಗಳಿಗೆ ಧಕ್ಕೆ ಬರಲಾರ್ದಂಗೆ ಅವ್ರನ್ನ ಒಂದು ವ್ಯಾಲ್ಯೂಯೇಬಲ್ ವ್ಯಕ್ತಿ ಅಂತ ಅವರಿಗೆ ಫೀಲ್ ಮಾಡಿಸತಿ. ಸೊ ಅವ್ರನ್ನ ನಿಮ್ಮ ಜೊತೆಗೆ ಅದಾರ. ಅವ್ರ ಉದ್ದೇಶ ಏನಿಲ್ಲ ಅಂದ್ರೆ ಆ ಫೀಲಿಂಗ್ ಅವ್ರು ತೊಗೋಬೇಕು ಅಷ್ಟೇ ಉದ್ದೇಶ. ನಿಮಗೇನು ಹಾರ್ಮ್ ಮಾಡ್ಬೇಕಂತ ಇಲ್ಲ ಅವರಿಗೆ, ನಿಮಗೇನು ಕೆಟ್ಟ ಮಾಡ್ಬೇಕಂತಿಲ್ಲ. ನಿಮ್ಮ ಜೊತೆಗಿದ್ರೆ ಅವ್ರ ಡ್ರೀಮ್ಸ್ ಫುಲ್ಫಿಲ್ ಆಗ್ಬೋದು ಅಂತ ಅವರಿಗೆ ಅನಿಸ್ತೈತಿ. ಸೊ ಮೊದಲಿಗೆ ಆ ವ್ಯಕ್ತಿ ನಿಮ್ಮ ಜೊತೆಗೆ ಭಾಳ ಇನ್ವಾಲ್ವ್ಮೆಂಟ್ ಇದ್ದಿದ್ದಿಲ್ಲ. ಇನ್ವಾಲ್ವ್ಮೆಂಟ್ ಅಂದ್ರೆ ನೀವು ನೀವು ಹೇಗೆ ಮಾತಾಡಿಸ್ಬೇಕು, ನೀವಾಗಿ ಅವರಿಗೆ ಹಲೋ ಅನ್ಬೇಕು, ನೀವಾಗಿ ಏನಾದರೂ ಕೇಳಬೇಕು ಅವರಿಗೆ, ಅವರಾಗಿ ಬಾಯ್ಬಿಟ್ಟು ಏನು ಹೇಳಾಕತ್ತಿದ್ದೆ ಅಂದರೆ ಸೊ ಇನ್ಮೇಲೆ ಬರ್ತಾ ಬರ್ತಾ ನಿಮ್ಮ ಜೊತೆಗೆ ಹೊಂದ್ಕೋಬೇಕು ಅಥವಾ ನಿಮ್ಮ ಜೊತೆಗೆ ಚೆನ್ನಾಗಿ ಮಾತಾಡಬೇಕು, ಓಪನ್ ಅಪ್ ಆಗಬೇಕು, ಅಂದರೆ ಮನಸ್ಸು ಬಿಚ್ಚಿ ಮಾತಾಡಬೇಕಂತ ಅವರಿಗೆ ಅನ್ನಿಸ್ತಾ ಐತೆ. ಅವ್ರ ಉದ್ದೇಶ ಏನೂ ಇಲ್ಲಿ ಕೆಟ್ಟದಾಗಿ ಇಲ್ಲ. ಕೆಲವೊಬ್ಬರಿಗೆ ಇಲ್ಲಿ ಅವ್ರ ಫ್ಯಾಮಿಲಿ ಒಳಗನ ಕೆಲವೊಂದು ಇಶ್ಯೂಸ್ ಆಗ್ಯಾವ ಅವ್ರ ಜೀವ ಅವ್ರ ಜೀವನದೊಳಗೆ, ಅಂದ್ರೆ ಅವ್ರ ಫ್ಯಾಮಿಲಿ ಒಳಗೆ ಅವ್ರು ಏನೋ ಒಂದು ಕಷ್ಟಗಳನ್ನ ನೋಡ್ಯಾರ. ಅಂದರೆ ಡೈವರ್ಸ್ ಆಗಿರ್ಬೋದು, ಪೇರೆಂಟ್ಸ್ ಯಾರಾದರೂ ತೀರ್ಕೊಂಡಿರ್ಬೋದು, ಅಥವಾ ಅವ್ರ ಪ್ರೀತಿ ಪಾತ್ರರ ಪೇರೆಂಟ್ಸ್ ಅಂತನಲ್ಲ, ಅವ್ರ ಪ್ರೀತಿ ಮಾಡೋ ಅಂಥವು ಕೆಲವೊಂದು ಫ್ಯಾಮಿಲಿ ಮೆಂಬರ್ಸ್ ಅವರಿಂದ ದೂರ ಆಗಿರ್ಬೋದು.
ಕೆಲವೊಬ್ರು ತ ಇಲ್ಲಿ ಅವ್ರ ಅವ್ರ ಪ್ರೀತಿ ಪಾತ್ರ ಅನ್ಕೋಬೋದು, ಅವ್ರ ತಂದೆ ತಾಯಿನ ಅನ್ಕೋಬೋದು, ಅಣ್ಣ ತಂಗಿ ಅಮ್ಮ ಅಕ್ಕ ತಮ್ಮ ಯಾರು ಅಂದ್ರೆ ಆಗಿರಲಿ, ಅವರಿಂದ ಅವ್ರಿಗೆ ಏನೋ ಬಹಳ ನೋವಾಗೈತಿ. ಅವ್ರನ್ನ ಇವರು ಕ್ಷಮ್ಸಕ್ಕೆ ರೆಡಿ ಇಲ್ಲ ಇಲ್ಲಿ. ಸೊ ನಿಮ್ಮ ಜೊತೆಗಿದ್ದಾಗ ಅವರಿಗೆ ಅದೊಂದು ಒಂದು ಸಮಾಧಾನ ಸಿಗ್ತೈತೆ ಅವ್ರಿಗೆ. ಅಂದ್ರೆ ಅಂದ್ರೆ ಅವ್ರು ನೀವು ಬೈತಾರ ಗೀತಾರಲ್ಲ, ಅವ್ರು ಏನು ಹೇಳಿದ್ರು ನೀವು ಕೇಳ್ತೀರ ಅನಿಸುತ್ತೆ. ಅವ್ರ ಮನಸ್ಸೊಳಗಿನ ನೋವು ಏನೇ ಇದ್ರನ್ನ, ಹಾಂ, ಹಾಗಾಗಿ ಟ್ರೂ ಲವ್ ಮತ್ತು you are love ಅಲ್. ಹ್ಞೂ ಸಮಾಧಾನದ ಕೇಳ್ತೀರಿ. ಅವ್ರು ಎಷ್ಟೇ ಸಲ ಪದೇ ಪದೇ ಅವ್ರ ನೋವುಗಳನ್ನ ಹೇಳ್ಕೊಂಡ್ರೆ ಸಮಾಧಾನದ ಕೇಳ್ತೀರಿ ನೀವು. ಅವ್ರನ್ನ ಸುಧಾರ್ಸಕ್ಕೆ ಟ್ರೈ ಸುಧಾರಿಸ್ತೀರಿ ಅಂದ್ರಿಲ್ಲ, ಸುಮ್ಮನೆ ಕೇಳ್ತೀರಿ. ಅವ್ರು ತಾವ ತಾವ ಸುಧಾರಿಸ್ಕೊಂತಾರೆ. ಅವ್ರನ್ನ ಜಡ್ಜ್ ಮಾಡಲ್ಲ ನೀವು. ಅವ್ರ ಭಯಗಳನ್ನ ಹೋಗಲಾಡಿಸ್ತೀರಿ ನೀವು. ಹಾಗಾಗಿ ನಿಮ್ಮ ಜೊತೆಗೆ ಅದಾರ ಅವ್ರು. ಸ್ವಲ್ಪ ಸಣ್ಣ ಮಕ್ಕಳಂಗೆ ಬಿಹೇವ್ ಮಾಡ್ತಿರ್ಬೋದು ಅವರು ನಿಮ್ಮ ಜೊತೆಗೆ. ಹ್ಞೂ ಬಟ್ ಇನ್ಮೇಲಿಂದ ಹಂಗೆ ಆಗಲ್ಲ, ಅದು ಇನ್ಮೇಲೆ ಸುಧಾರಿಸ್ಕೊಂತ ಹೋಗ್ತಾರೆ. ಹ್ಞೂ ಅಂದರೆ ಒಂದು ಸೀರಿಯಸ್ ಆಗಿ ಈ ರಿಲೇಷನ್ಶಿಪ್ ಒಳಗೆ ಅವರು ಆ್ಯಕ್ಷನ್ಸ್ ತೊಗೊಳಕಾತು, ನಿಮ್ಮ ಜೊತೆಗೆ ಇರೋಕಾತು, ಹ್ಞೂ ಫೋಕಸ್ ಮಾಡ್ತಾರೆ. ಸೊ ಟ್ಯಾರೋದಿಂದ ನೋಡೋಣ ಆ ವ್ಯಕ್ತಿಯ ಉದ್ದೇಶ ಏನು ನಿಮ್ಮ ಜೀವನದಾಗಿರೋದಕ್ಕೆ. ಸಿ, ಮೆಂಟಲ್ ಕ್ಲಾರಿಟಿ ಇಲ್ಲ ಅವರಿಗೆ. ಹಾಂ, ಅವ್ರಿಗೆ ಮೆಂಟಲ್ ಕ್ಲಾರಿಟಿ ಇಲ್ಲ. ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳಕ್ಕಾಗಿ ನಿಮ್ಮ ಜೊತೆಗೆ ಅದಾರ. ಅವ್ರಿಗೆ ಜೀವನದಾಗ ಮಾತಾಡೋಕೆ ಯಾರೂ ಇಲ್ಲ. ಹಾಂ, ಆ ಮಾತುಗಳನ್ನ ಕೇಳಿಸ್ಕೊಳಕ್ಕೆ ಯಾರಿಲ್ಲ. ಸಿ, ಅಗೇನ್ ಇನ್ನರ್ ಫಿಯರ್ಸ್. ಇಲ್ಲಿ ಈ ವ್ಯಕ್ತಿ ನೀವೇನು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಇದು ಇದು ದ ಇದೇನೇನು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಇದಕ್ಕೊಂದು ಉದ್ದೇಶ ಐತಿ. ನೀವು ನಿಮ್ಮ ಮನಸ್ಥಿತಿ, ನನ್ನ ವ್ಯೂವರ್ಸಿನ ಮನಸ್ಥಿತಿ ಆಮೇಲೆ ಲಾಸ್ಟಿಗೆ ಹೇಳ್ತೇನೆ. ಹಾಂ, ಸೊ ಅವರ ಫಿಯರ್ಸನ್ನ ಅವ್ರ ಮನಸ್ಸೊಳಗೆ ಬಚ್ಚಿಟ್ಟಿದ್ದ ಸಬ್ ಕಾನ್ಷಿಯಸ್ ಲೆವೆಲ್ ಒಳಗಿರೋಂಥ ಒಂದು ಕೆಲವೊಂದು ಭಯಗಳಿಗೆ ನೀವು ಅವರಿಗೆ ಆನ್ಸರು. ಓಕೆ, ನಿಮ್ಮನ್ನು ಕಳ್ಕೊಳಕ್ಕೆ ಅವರು ತಯಾರಿಲ್ಲ. ಹಾಗಾಗಿ ಅವ್ರ ಬಿಹೇವಿಯರ್ ಒಳಗೆ ನೀವು ಒಮ್ಮೆ ಮಾತಾಡ್ಲಿಕ್ಕಿಲ್ಲ. ಅವರು ಒಂದು ಒಂದೊಂದು ದಿನ ಸಿಟ್ಟು ಮಾಡ್ಬೋದು, ಒಂದೊಂದು ಸಲ ಅವರು ನಿಮಗೆ ಏನಾರು ಅನ್ಬೋದು, ಆ ರೀತಿ ಬಿ ಬಿಹೇವ್ ಮಾಡ್ಬೋದು. ಬಟ್ ನಿಮ್ಮನ್ನು ಅವರು ಭಾಳನೇ ಇಷ್ಟಪಡ್ತಾರೆ. ಜಸ್ಟ್ because ಅವ್ರೊಳಗಿರೋ ಫಿಯರ್ಸಿಂದ, ಅಂದ್ರೆ ಅವ್ರೊಳಗಿನ ಭಯಗಳು ಇಂಪಾರ್ಟೆಂಟ್. ಅದು ಪದೇ ಪದೇ ಹೇಳ್ತಿದ್ದೀನಿ, ಸಬ್ ಕಾನ್ಷಿಯಸ್ ಫಿಯರ್ಸ್ ಅಂತಂದ್ರೆ ಅವರಿಗೆ ಹಿಂದೆ ಅದು ಮನೆಯೊಳಗಿಂದ ಕೆಲವೊಂದು ವಿಷಯಗಳು ಹೇಳಿದೆ. ಪ್ಲಸ್ ಯಾರಾದ್ರೂ ಲವ್ ಲೈಫ್ ಒಳಗೆ ಅವ್ರಿಗೆ ಯಾರಾದರೂ ಮೋಸನೂ ಮಾಡಿರ್ಬೋದು.
ಅದಕ್ಕೆಲ್ಲ ಒಂಥರ ಇನ್ನು ಇನ್ನೊಬ್ರು ನಂಬಬೇಕಂದಾಗ ಅವರಿಗೆ ಕೆಲವೊಂದು ಭಯಗಳ, ಬಟ್ ನೀವು ಆನ್ಸರ್ ಅದಕ್ಕೆ. ಅವ್ರ ಉದ್ದೇಶ ಏನಂದ್ರೆ ಅವ್ರು ಹೀಲಪ್ ಆಗ್ತದಾರ, ನಿಮಗೆ ಕೆಟ್ಟ ಮಾಡೋಂಥದ್ದು ಏನೂ ಇಲ್ಲ ಇಲ್ಲಿ, ಇದ್ರಾಗ ಬಂದಿಲ್ಲ. ಓಕೆ, ಸೊ ನಿಮ್ಮನ್ನು ಭಾಳನೇ ಪ್ರೀತಿ ಮಾಡ್ತಾರೆ ಅವರು, ಇಷ್ಟಪಡ್ತಾರೆ ನಿಮ್ಮಂದ್ರೆ ಭಾಳ ಇಷ್ಟಪಡ್ತಾರೆ. ಸೊ ಅವ್ರನ್ನ ಜಡ್ಜ್ ಮಾಡಬೇಡ. ನಾ ಹೇಳೋದೇನಂದ್ರೆ ಇಷ್ಟೆಲ್ಲ ಕಾರ್ಡ್ಸ್ ನೋಡಿದ ಮೇಲೆ ಜಡ್ಜ್ ಮಾಡಬೇಡ್ರಿ, ಅವ್ರಿಗೆ ಸ್ವಲ್ಪ ಹೀಲಪ್ ಆಗಕ್ಕೆ ಟೈಮ್ ಕೊಡ್ರಿ. ಹ್ಞೂ ಇದನ್ನು ದೀಪಾನ ಸೆಲೆಕ್ಟ್ ಮಾ ಪಣತಿ ಹಣತೆ ಏನಾರ ಅಂದರೆ ಅದನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ, ನಿಮಗೆ ನೀವು ಈ ವ್ಯಕ್ತಿ ಜೊತೆಗೆ ಅವ್ರನ್ನ ಭಾಳ ತಿದ್ದಕ್ಕೆ ಹೋಗ್ತದಿರಿ ಅನ್ನಿಸ್ತದೆ. ನೀವು ಅವ್ರಿಗೆ ನಾವು ಒಳ್ಳೇದಾಗಲಿ ಒಳ್ಳೇದಾಗಲಿ ಅವ್ರನ್ನ ತಿರ್ತೇನೆ, ನಾನು ಇರ್ತೇನೆ, ಆ ಮ ಆ ಜೀವನಕ್ಕಂದ್ರೆ ಆ ವ್ಯಕ್ತಿಗೆ ನಾನು ಭಾಳ ಬೆಳಕು ಕೊಡಕ್ಕೆ ಹೋಗ್ಬೇಕು, ನಾನು ಆ ಜೀವನದಾಗ ಒಂದು ಜ್ಯೋತಿ, ಜೀವನ ಜ್ಯೋತಿ ಆಗ್ಬೇಕಂತ ನೀವು ಟ್ರೈ ಮಾಡ್ತದಿರಿ ಅನಿಸ್ತತಿ. ಹಾಗಾಗಿ ಕಿರಿಕಿರಿಗಳಿದ್ರೆ ಎಲ್ಲ ಇಲ್ರಿ ಕರೆಕ್ಟ್ ಐತೆ ನಮ್ದಂದ್ರೆ ನೋ ಪ್ರಾಬ್ಲಮ್. ಯಾರ್ಯಾರಿಗೆ ಕಿರಿಕಿರಿಗಳದಾವಲ್ಲ ಇಲ್ಲಿ, ಆ ವ್ಯಕ್ತಿ ನಮ್ಮ ಮಾತು ಕೇಳಲ್ರಿ, ಆ ವ್ಯಕ್ತಿ ಹಂಗೆ ಮಾಡ್ತಾರ್ರಿ ಹಿಂಗೆ ಮಾಡ್ತಾರ್ರಿ, ಸೊ don't do that, ಅದನ್ನು ಮಾಡಬೇಡ್ರಿ. ಆಲ್ರೆಡಿ ಅವ್ರು ನಿಮ್ಮನ್ನು ಟ್ರೂ, ನೀವು ಅವ್ರಿಗೆ ಜಿ ಏನಂದ್ರೆ ಜೀವನ ಜ್ಯೋತಿ ಅಂತ ಅನ್ಕೊಂಡೆ ಬಿಟ್ಟಾರ ಅವರು. ಸೊ ನೀವಾಗಿ ಫೋರ್ಸಿಬಲಿ ಮಾಡಬೇಡ್ರಿ, let them heal. Okay, so this is a reading. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಯಾರ್ಯಾರು ಇಲ್ಲಿ ಮಟ್ಟ ರೀಡಿಂಗ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಯಾರ್ಯಾರು ಮಾಡ್ಕೊಂಡಿಲ್ಲ. ಸೊ ಕ್ವಶನ್ ಆನ್ಸರ್ ಸೆಷನ್ ಐತಿ, ಏಂಜಲ್ ಆನ್ಸರ್ಸ್. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ರೆ ನೀವು ಅಲ್ಲೇ ಕೇಳ್ಕೊಬೋದು. ಅದರ್ then this topic, ಈ ಟಾಪಿಕ್ ಬಿಟ್ಟು ಬೇರೆ ಏನಾದರೂ ನಿಮ್ಮ ಕ್ವಶನ್ಸ್ ಇದ್ವು ಅಂದ್ರೆ ಏಂಜಲ್ ಆನ್ಸರ್ಸ್ ಏನು ಬರ್ತಾವು ನೋಡ್ರಿ. ಮೂರು ಕಾರ್ಡ್ ತೆಗಿತೀನಿ, ಸೆಲೆಕ್ಟ್ ಮಾಡ್ಕೊಂಬಿಡ್ರಿ. So angels please guide my viewers, please guide my viewers, please guide my viewers. One two three. Okay, card number one, card number two. So card number one, there is something better. ನೀವೇನು ಅಂದ್ಕೊಂಡಿಲ್ಲ ಇದಕ್ಕಿಂತ ಬೆಟರ್ ಬರ್ತಾ ಐತಿ ನಿಮ್ಮ ಜೀವನದಲ್ಲಿ. ಹಾಂ, ಸೊ ಪ್ಲೀಸ್ ವೇಟ್ ಮಾಡಿರಿ. ಇದು ನನಗೆ ಸಿಗಲಿಲ್ಲ, ಇದು ನಾನು ಕಳ್ಕೊಂಡೆ, ನನಗೆ ಹಿಂಗಾತು, ನನ್ನ ಲಾಸ್ ಆಯ್ತು ಏನಂದ್ರೆ something is better coming. So card number two, yes yes, ನೀವು ಅಂದ್ಕೊಂಡಿದ್ದ ಆನ್ಸರ್ಗೆ ಎಸ್, ಕ್ವಶನಿಗೆ ಸಾರಿ. ಹಾಂ, ಈ card number three, in the near future. So ಇನ್ನು ವರ್ತಮಾನ ಅಂದರೆ ಲಘುನ ಆಗ್ತದೆ ಕೆಲಸ, ಬಟ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅಥವಾ ಇನ್ನೊಂದು ಸ್ವಲ್ಪ ತಿಂಗಳು ಬಿಟ್ಟು ಹಂಗೆ. ಹ್ಞೂ ಸೊ ಆನ್ಸರ್ ಸಿಕ್ತ ಅನ್ಕೊತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. ಭಾಳ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ಲ. ಕಮೆಂಟ್ ಮಾಡಿರಿ. ಓಕೆ, ಕಮೆಂಟ್ಸ್ ಮಾಡಿರಿ ನಿಮ್ಗೆ ಏನು ಅನ್ನಿಸ್ತು ಅಂತಂದು. ಕೆಲವೊಂದು ಎನರ್ಜಿಗಳು ನಾವಿಲ್ಲಿ ಹೇಳೋ ಮುಂದೆ ನಿಮ್ಗೆ ಆ ಎನರ್ಜಿ ನಿಮ್ಮ ಜೀವನಕ್ಕೆ ಬೇಕಂದಾಗ I claim this energy ಅಂತಂದು ಅದ್ರಾಗ ಏನು ಕೇಳಿರ್ತಿರಲ್ಲ ಶಬ್ದಗಳು ಅದ್ರಾಗ ಅಲ್ಲಿ ಬರೆದು this energy ಅಥವಾ I I claim this energy ಅಂತಂದು ಹ್ಞೂ ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. ಕ್ಲೇಮ್ ಮಾಡ್ಕೊಳ್ರಿ ಅಂದ್ರೆ ಅದು ಎನರ್ಜಿ ನಿಮ್ಮ ಜೀವನಕ್ಕೆ ಬೇಕು ಅಂತ ಅರ್ಥ. Okay, so thank you, have a great day.